ಶ್ರದ್ಧಾಗೆ ಹುಷಾರಿಲ್ಲ, ಅದಕ್ಕೆ ಸ್ಕೂಲಿಗೆ ಹೋಗಿಲ್ಲ ಇವತ್ತು. ಸೋಮವಾರ ಅಲ್ಲ, ಹಾಗೆ ಮನೆಗೆ ಉಳಿದಿದ್ದಾಳೆ ಅಂತ ದೇವಸ್ಥಾನಕ್ಕೆ ಹೋಗಿ ಬರೋಣ ನಡಿ ಅಂತ ಇದ್ದೀನಿ. ನಾನು ರೆಡಿ ಆಗಿದ್ದೀನಿ, ಅವಳು ರೆಡಿಯಾಗಿ ಕೂತಿದ್ದಾಳೆ. ಬ ಹುಷಾರಿಲ್ಲಲ್ಲ, ಕೋಲ್ಡ್ ಆಗಿದ್ದಕ್ಕೆ ಬರಲ್ಲ ಮಮ್ಮಿ ಅಂತ ಇದ್ಲು. ಸರಿ, ಹೆಂಗೋ ಏನೋ ಮನೇಲಿ ಇದೆಯಲ್ಲ ಬಾ ಹೋಗೋಣ ಅಂದಿದ್ದಕ್ಕೆ ಸರಿ ಆಯಿತು ಮಮ್ಮಿ ಅಂತ ರೆಡಿ ಆದ್ಲು. ನಾನು ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ರೆಡಿ ಆಗಿದ್ದೀನಿ, ದೀಪ ಎಲ್ಲ ಹಚ್ಚಿದ್ದೀನಿ ನೋಡ್ರಿ. ರೆಡಿ ಆಗಿದ್ದೀನಿ ನಾನು. ಇಲ್ಲಿ ಪಕ್ಕದ ಫ್ರೆಂಡ್ ಅವ್ರು ಬರ್ತೀನಿ ಅಂದಿದ್ದಾರೆ, ವೇಟ್ ಮಾಡ್ತಾಯಿದ್ದೀವಿ. ಅಲ್ಲಿ ಹೋದ್ಮೇಲೆ ಒಬ್ಬರು ಅಕ್ಕ ಸಿಗ್ತೀನಿ ಅಂದಿದ್ದಾರೆ, ನೋಡೋಣ ಸಿಗ್ತಾರೆ ಸಿಕ್ಕಲ್ಲ ಅಂತ. ನಿಮಗೆ ಒಂದು ಗುಡ್ ನ್ಯೂಸ್. ಬನ್ನಿ ಅಲ್ಲಿ ದೇವಸ್ಥಾನದಲ್ಲಿ ಸಿಗೋಣ. ಇಲ್ಲಿಂದ ಬಸ್ಸಿಗೆ ಹೋಗ್ತೀವಿ, ಬರ್ತಾ ನಡ್ಕೊಂಡು ಬರ್ತೀವಿ. ಸ್ವಲ್ಪ ಲೇಟೇ ಆಯಿತು.
ನೋಡ್ರಿ, ದೇವಸ್ಥಾನ ಹತ್ರ ಬಂದ್ವಿ. ಆಚೆ ದೀಪ ಹಚ್ಚೋಣ ಅಂತಂದು ದೀಪ ತಗೋತಾ ಇದ್ದೀವಿ. ಒಂದು ದೀಪ ಚಿಕ್ಕ ಚಿಕ್ಕದು ಐದು ದೀಪ ಐ ಐವತ್ತು ರೂಪಾಯಿ, ದೊಡ್ಡದು ಒಂದು ದಪ್ಪದ್ದು ದೀಪ ಬರುತ್ತಲ್ಲ ಅದು ನೂರು ರೂಪಾಯಿ ಅಂದರು. ಸರಿ ಆಯಿತು, ಅದೇ ತಗೊಳೋಣ ಅಂತಂದು ತೊಗೊಂಡ್ವಿ. ನೋಡಿರಿ, ಆಚೆ ರಂಗೋಲಿ ಎಲ್ಲ ಚೆನ್ನಾಗಿ ಬಿಟ್ಟಿದ್ದಾರೆ. ನೆಕ್ಸ್ಟ್ ವಾರ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾರು ಬರ್ತೀರಾ ಅವರು ಕಮೆಂಟ್ ಮಾಡಿ, ನಾನು ಬರ್ತೀನಿ ಅವತ್ತಿನ ದಿವಸ ಅಂತ ಹೇಳ್ತಾ ಇದ್ದೀನಿ. ನೋಡಿರಿ, ಇಲ್ಲಿ ನಾನು ನನ್ನ ಫ್ರೆಂಡು ದೀಪ ತಗೋತಾ ಇದ್ದೀವಿ. ತೆಂಗಿನಕಾಯಿ ಹೊಡಿತಾ ಇದ್ಲು ನನ್ನ ಫ್ರೆಂಡು. ಕಾಲು ತೊಳ್ಕೊಂಡು ತೆಂಗಿನಕಾಯಿ ಹೊಡ್ಕೊಂಡ್ವಿ. ಆಯಿತು, ನಂಗೆ ಇನ್ನೂ ಕೋಲ್ಡ್ ಕಮ್ಮಿ ಆಗಿಲ್ಲ, ಯಾರೂ ಬೇಜಾರಾಗಬೇಡಿ ನನ್ನ ಮಾತಿಗೆ ಏನಾರ ತಪ್ಪಿದ್ದಲ್ಲಿ. ತೆಂಗಿನಕಾಯಿ ಹೊಡ್ಕೊಂಡು ಬೆಲ್ಲದ ಅಚ್ಚು ಅದೆಲ್ಲ ಸರಿ ಮಾಡ್ಕೊತಾಯಿದ್ಲು. ಅಕ್ಕಿ ತಟ್ಟೆಯಲ್ಲಿ ಇಡ್ತಾಯಿದ್ಲು ಅವಳು. ಆಯಿತು, ಇಲ್ಲಿ ಗಣೇಶಗೆ ಕೈ ಮುಕ್ಕೊಂಡು ಆರತಿ ತೊಗೊಂಡು ಆಚೆ ಬಂದೆ ನಾನು. ನಿಂತು ಆಚೆ ತೊಗೊಂಡು ಬಂದೆ. ಅವರು ಸರಿ ಮಾಡ್ಕೋವರೆಗೂ ನಾನು ಆರತಿ ತೊಗೊಂಡು ತೀರ್ಥ ತೊಗೊಂಡು ಆಚೆ ಬಂದೆ. ನನ್ನ ಮಗಳು ಇಲ್ಲಿ ವೀಡಿಯೋ ಮಾಡ್ಕೊಂಡು ನಿಂತಿತ್ತು. ಮತ್ತು ಅವಳಿನ್ನ ಬೆಲ್ಲದ ಅಚ್ಚಿಗೆಲ್ಲ ಕುಂಕುಮ ಹಾಕಿಲ್ಲ ಅಂತ ಅಂತಾಯಿದ್ರು ನಮ್ಮ ಫ್ರೆಂಡು. ಆಗ ಅಲ್ಲಿ ಬಾ, ಅಲ್ಲಿರುತ್ತೆ ಲಿಂಗದ ಹತ್ರ ಅಂತ ಕರ್ಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ದೀಪ ಬೆಲ್ಲದ ಅಚ್ಚಿಗೆ ಎಲ್ಲ ಕುಂಕುಮ ಹಾಕಿ, ಸ್ವಲ್ಪ ಅಕ್ಕಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಂಡು ಎಲೆ ದೀಪ ಅಡಿಕೆ ಅವ್ರ ಕಡೆಲ್ಲ ಆ ಥರ ಮಾಡ್ತಾರಂತಂದರು. ಇಲ್ಲೂ ಆ ಥರ ತೆಂಗಿನಕಾಯಿ ಇದರಲ್ಲಿ ದೀಪ ಹಚ್ಬೋದು, ಮತ್ತು ಹಾಗಲಕಾಯಿ ಇದರಲ್ಲೂ ದೀಪ ಹಚ್ತಾರೆ. ಗೂತ್ ಕುಂಬಳಕಾಯಿ ಅಂತಾರಲ್ಲ, ರೌಂಡಿರೋ ಕುಂಬಳಕಾಯಿ, ಅದರಲ್ಲೂ ದೀಪ ಹಚ್ಬೋದು. ಮತ್ತು ಅವರವರು ಬೆಲ್ಲದ ಹಚ್ಚಿದ್ರಲ್ಲೇ ಹಚ್ಬೋದು, ಅವ್ರವರು ಹರಕೆ ತಕ್ಕಂಗೆ ದೀಪ ಹಚ್ಬೋದು. ನಾವು ಒಂದು ಎಷ್ಟು ಎಳೆ ದೀಪ ಅಂತ ಗೊತ್ತಾಗಿಲ್ಲ ನನಗೆ. ಒಂದು ದೊಡ್ಡ ದೀಪ ಅದರಲ್ಲಿ ನೋಡಿರಿ, ಇಲ್ಲಿ ನಾನು ಹಚ್ತಾ ಇದ್ದೀನಲ್ಲ ದಪ್ಪ ದೀಪ, ಅದು ತೊಗೊಂಡು ಹಚ್ಚಿದ್ದೆ ನಾನು. ಎಷ್ಟು ಎಳೆದಂತ ನನಗೆ ಗೊತ್ತಾಗಿಲ್ಲ, ಅದನ್ನು ನೋಡಬೇಕು, ಕೇಳಬೇಕಿತ್ತು. ಅದೆಷ್ಟು ದೀಪ ಎಳೆ, ನೂರು ದೀಪ ಎಳೆ ಅನ್ಬೋದು ನಂಗೆ ಅನ್ಸೋ ಮಟ್ಟಿಗೆ. ನೋಡಿರಿ, ದೀಪ ಹಚ್ಚೋರೆಲ್ಲ ಇಲ್ಲಿ ಹಚ್ಕೊಂಡು ಮತ್ತು ದೇವ್ರಿಗೆ ಬೆಳಗ್ಗೆ ಬಿಟ್ಟು ಪ್ರಾರ್ಥನೆ ಎಲ್ಲ ಮಾಡ್ಕೊಂಡು ಮತ್ತು ಲೈನ್ಗೆ ಗುಡಿ ಒಳಗೆ ಹೋಗೋಕ್ಕೆ ನಾವು ಲೈನಲ್ಲಿ ನಿಂತ್ಕೊಂಡ್ವಿ. ಬೆಂಕಿಪಟ್ಟಣ ಬೇರೆ ತೊಗೊಂಡು ಹೋಗಿದ್ದಿಲ್ಲ ನಾವು, ಪಕ್ಕದವರು ತಂದಿದ್ದರು. ಸ್ವಲ್ಪ ಕೇಳಿಬಿಟ್ಟು ದೀಪ ಹಚ್ಚಿ ಬೆಳಗಿ ಎಲ್ಲ ಶ್ಲೋಕ ಎಲ್ಲ ಹೇಳ್ಕೊಂಡು ಮತ್ತು ನಾವು ಆರತಿ ಬೆಂಕಿ ತಟ್ಟೆ ಅಲ್ಲೇ ಇಟ್ಟು ಬಂದ್ವಿ. ಇಲ್ಲಿ ಲೈನಲ್ಲಿ ನಿಂತ್ಕೊಂಡ್ವಿ. ಅದು ಒಂಬತ್ತು ವಿಗ್ರಹ ಇರುತ್ತಲ್ಲ, ಏನಂತಾರೆ, ನವಗ್ರಹಗಳು ದೇವರು ಇದ್ರಲ್ಲ, ಅಲ್ಲಿ ಸ್ವಲ್ಪ ವಿಡಿಯೋ ತೊಗೊಂಡೆ. ನೋಡಿರಿ, ಒಳಗೆ ಬರ್ತಾ ಇದ್ದಾಗೆ ಸ್ವಲ್ಪ ವಿಡಿಯೋ ತೊಗೊಂಡೆ. ನನ್ನ ಮಗಳು ನಾನು ಮಾಡ್ತೀನಿ ಅಂತ ತೊಗೊಂಡ್ಲು, ಸ್ವಲ್ಪ ಕ್ಲಿಯರ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ. ವಿಡಿಯೋ ನೀಟಾಗಿದೆ, ಸ್ವಲ್ಪ ಎಷ್ಟಾಯ್ತೋ ಅಷ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ವಾರ ಸ್ವಲ್ಪ ಸಿಂಪಲ್ ಆಗೈತೆ, ಫಸ್ಟ್ ವಾರ ತುಂಬಾ ಗ್ರ್ಯಾಂಡ್ ಇರುತ್ತೆ. ಯಾರು ಬರ್ತೀರಿ ಅವರೆಲ್ಲ ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟ್ ಕಾರ್ತಿಕ ಸೋಮವಾರ ಅಂತ ಕೇಳ್ಕೊತಾ ಇದ್ದೀನಿ. ನಮ್ದು ನೋಡಿರಿ, ಸೊ ಕಾರ್ತಿಕ ಸೋಮವಾರ ಮೂರನೇ ಸೋಮವಾರ ನಾನು ಹೋಗಿದ್ದು. ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ದೀನಿ, ನನಗೂ ಹುಷಾರಿದ್ದಿಲ್ಲ. ಹಾಗಾಗಿ ನೋಡಿರಿ, ಇಲ್ಲಿ ದೇವ್ರ ಮುಖ ಚೆನ್ನಾಗಿ ಕಾಣ್ತೈತೆ, ದೇವ್ರು ಇವಾಗ ಕ್ಲಿಯರಾಗಿ ಕಾಣ್ತಾ ಇದ್ದಾರೆ. ಈ ವಿಡಿಯೋ ಹೆಂಗೆ ಬಂದೈತೆ ಅಂತ ಕಮೆಂಟು ಮಾಡಿ. ಮತ್ತು ಯಾ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಶೇರ್ ಆ್ಯಂಡ್ ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ವಿಡಿಯೋ ಒಂದು ಸಪೋರ್ಟ್ ಮಾಡಿ ಅಂತ. ಬನ್ನಿ, ಮುಂದೆ ವಿಡಿಯೋ ನೋಡ್ಕೊಂಡು ಇವತ್ತಿನ ದಿನ ಹೆಂಗೆ ಕಳೆದೆ ಅಂತ ತೋರಿಸ್ತೀನಿ. ತುಂಬಾ ಇಬ್ಬರಿಗೂ ತಾಯಿ ಮಗಳಿಗೂ ತುಂಬ ಕೋಲ್ಡ್ ಆಗಿತ್ತು, ಏನೂ ಮಾತಾಡೋಕ್ಕೆ ಆಗೋದಿಲ್ಲ. ನೋಡ್ರಿ, ದರ್ಶನ ತಗೊಂಡು ಆಚೆ ಬಂದ್ವಿ. ದೇವರಿಗೆ ಕೈ ಮುಕ್ಕೊಂಡು ವಿಭೂತಿ ಎಲ್ಲ ಹಚ್ಕೊಂಡು ದೇವ್ರ ಹತ್ರ ಆಚೆ ಬಂದರೆ ಶ್ರದ್ಧಾಗೆ ಹೂ ಕೊಟ್ಟರು, ನನಗೂ ಹೂ ಕೊಟ್ಟರು. ನಾನು ತಲೆ ಮುಚ್ಕೊಂಡು ನಾನು ಆಚೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ, ಟೈಮ್ ಕಳೆದ್ವಿ ಎಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಊಟ ಲೈನಿಗೆ ಲೈನ್ ಆಯಿತು. ಊಟಕ್ಕೆ ಸ್ವಲ್ಪ ಪ್ರಸಾದ ತಿನ್ನೋಕ್ಕೆ. ಪ್ರಸಾದ ರವೆ ಪಾಯಸ, ಬೇಳೆ ಸಾರು ಇತ್ತು. ದೇವಸ್ಥಾನದಲ್ಲಿ ಎಲ್ಲೇ ಹೋಗಲಿ ಚೆನ್ನಾಗಿರುತ್ತೆ ಊಟ.
ಶ್ರದ್ಧಾಗೆ ಕೋಲ್ಡ್ ಆಗಿತ್ತೆ, ಅದರಿಂದ ನನಗೂ ಬಂದಿತ್ತೆ.
ಹಾಗಾಗಿ ಹೋಗಿ ಬಂದ್ವಿ. ಹೋಗಿ ಬರೋಷ್ಟರಲ್ಲಿ ಎರಡು ಗಂಟೆ ಆಯಿತು.
ಇವಾಗ
ಇದು ನೈಟು.
ದೊಡ್ಡಪತ್ರೆ, ಶುಂಠಿ ಮತ್ತು ಚಕ್ಕೆ, ಮೆಣಸು ಹಾಕಿ, ತುಳಸಿ ಎಲೆ ಹಾಕಿ ಚೆನ್ನಾಗಿ ಒಂದು ದೊಡ್ಡ ಗ್ಲಾಸಷ್ಟು ನೀರು ಹಾಕಿದ್ದೆ. ಕರಗಿ ಕರಗಿ ಒಂದು ಟೀ ಕಪ್ಪಷ್ಟು ನೀರು ಕುದಿಯೋಕ್ಕೆ ಕುದ್ದಿ ಕುದ್ದಿ ಸ್ವಲ್ಪ ಆಗುತ್ತೆ ನೋಡಿರಿ. ಈ ಥರ ಕೋಲ್ಡ್ ಆದಾಗ ಈ ಥರ ದೊಡ್ಡಪತ್ರೆ ಎಲೆ ಮತ್ತು ತುಳಸಿ ಎಲೆ, ಚಕ್ಕೆ, ಶುಂಠಿ ಆಯಿತು, ಮೆಣಸು, ಅರಿಶಿಣ ಹಾಕಿ ಸ್ವಲ್ಪ ಚೆನ್ನಾಗಿ ಒಂದು ದೊಡ್ಡ ಗ್ಲಾಸ್ ನೀರಲ್ಲಿ ತಗೊಂಡು ಕುದೀತಾ ಕುದೀತಾ ಬಂದಾಗ ಕಮ್ಮಿ ಆಗುತ್ತಲ್ಲ, ಅದರಿಂದ ಕುಡಿತಾ ಇದ್ದಾಗ ಒಂದು ಸ್ವಲ್ಪ ಕೋಲ್ಡು ಕಮ್ಮಿನೂ ಆಗುತ್ತೆ, ಕಫ ಕಮ್ಮಿ ಆಗುತ್ತೆ. ಹಾಗಾಗಿ ಇದರಿಂದ ಅವಳಿಗೆ ಸೋಸಿ ಕೊಡ್ತೀನಿ. ತುಂಬಾ ಜಾಸ್ತಿ ಆಗಿತ್ತೆ, ಮೂಗೆಲ್ಲ ಕಟ್ಕೊಂಡೈತೆ. ಅದರಿಂದ ಇವಾಗ ಇದು ಸೋಸಿ ಕೊಡ್ತೀನಿ ನೋಡ್ರಿ. ಸೋಸಿದ್ದೀನಿ ಇಷ್ಟೇ, ಎಷ್ಟು ಕಾಲು ಕಪ್ಪು ಅಷ್ಟು ಬಂದಿತ್ತೆ. ಇದೇ ಕುಡಿತಾಳೆ ಎಲ್ಲ ನೋಡೋಣ. ಕುಡ್ದಷ್ಟು ಅವಳಿಗೆ ಒಳ್ಳೆಯದು, ಕಫ ಆಯಿತು, ಮೂಗು ಕಟ್ಟಿದ್ದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡ್ರಿ, ಹಿಡ್ಕೊಂಡಿದ್ದಾಳೆ.
ನೀರು ತಂದಿಕ್.
ನೀರು ಹೆಂಗೆ ಕುಡಿಬಾರ್ದು, ಅದೇ ನೀರು.
ನಾರ್ಮಲ್ ಡಿಕಷನ್ ಅದ್ರೊಳಗೆ ಏನಾರ. ಇಲ್ಲ, ಟೆಸ್ಟ್ ಮಾಡೋದಿಲ್ಲ.
ಕುಡಿತಾ ಇದ್ದಾಳೆ ನೋಡ್ರಿ. ಹೇ, ಟಾನಿಕ್ ಕುಡ್ದಂಗೆ ಕುಡಿತಾಳೆ. ಹಂಗೆ ಟೀ ಕುಡ್ದಂಗೆ ಕುಡಿ, ಸರಿ ಹೋಗುತ್ತೆ.
ಅವ್ನು ಕೋಲ್ಡ್ ಆಗ್ಯದ,
ನಂಗಾಗಿಲ್ಲ.
ಅವ್ನು ಕೋಲ್ಡ್ ಆಗ್ಯದ ಅದಕ್ಕೆ.
ನಂಗಾಗಿಲ್ಲ.
ಅವ ಸಣ್ಣವನ, ಅವನಿಗೆ ಗೊತ್ತಾಗಲ್ಲ. ಅವ ಹಿಂಗೆ ತಲೆ ಗಿಲೆ ಕಟ್ರು ಕಿತ್ ಬಿಸಾಕ್ತಾನೆ. ನೀ ಏನು ಬಿಸಾಕ್ತಿ? ಹ್ಞೂ, ನಿಂಗೆ ಅರ್ಥ ಆಗುತ್ತೆ. ಈ ಥರ ಮಾಡ್ಬೇಡ ಅಂದ್ರೆ ಓಕೆ. ಅವ್ನು ಇನ್ನೂ ಚಿಕ್ಕ. ಈಗ ನೋಡಲ್ಲ ಬಿಡು, ಈಗ ಬರೋದು ಡೌಟೆ.
ಈ ಮಕ ನೋಡಕ್ಕೆ ನೋಡಕ್ಕೆ ಹಿಂಗಾಗುತ್ತೆ.
ಬಂದ.
ನೋಡಿ ಗೈಸ್, ಇಲ್ಲ ಅಮ್ಮ ಚಪಾತಿ ಮಾಡ್ತವ್ರೆ. ಗೈಸ್, ಇಲ್ಲ ಅಮ್ಮ ಚಪಾತಿ ಮಾಡ್ತವ್ರೆ, ಅಲ್ಲಿ ನೋಡ್ಬೋದು. ಆಮೇಲೆ ಇಲ್ಲಿ ಹೀರೆಕಾಯಿ ಪಲ್ಯ ಮಾಡವ್ರೆ, ಅದ್ರ ಜೊತೆ ಚಪಾತಿ ಮತ್ತು ಶ್ರದ್ಧಾಗೆ ಬಿಸಿನೀರು.
ಈ ನನ್ನ ಮಗ.
Hi friends, good morning. ಇವತ್ತು ಬ್ರೇಕ್ಫಾಸ್ಟಿಗೆ ಚಪಾತಿ ಟೊಮೊಟೊ ಚಟ್ನಿ ಪಲ್ಯ ಅಂತೀವಿ ನಾವು. ಟೊಮೊಟೊ ಕಟ್ ಮಾಡಿಕೊಂಡು ಒಂದು ಈರುಳ್ಳಿ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಟೊಮೊಟೊ ಹಾಕಿ ಸ್ವಲ್ಪ ಖಾರ ಉಪ್ಪು ಎಳ್ಳು ಪುಡಿ ಕಡಲೆ ಬೀಜ ಪುಡಿ ಶೇಂಗಾ ಪುಡಿ ಹಾಕ್ಕೊಂಡು ಖಾರ ಅರಿಶಿನ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇಷ್ಟು ಮಾತ್ರ ನಮ್ಮ ಕಡೆ ಟೊಮಾಟ ಪಲ್ಯನೂ ಅಂತಾರೆ, ಈ ಕಡೆ ಟೊಮಾಟ ಗೊಜ್ಜು ಅಂತಾರೆ, ಪಲ್ಯ ಯಾವುದ್ರದ್ದು ಅಂದ್ಕೋಬೋದು. ಹಾಗಾಗಿ ನೋಡಿರಿ ಟೊಮಾಟ ಚಟ್ನಿನೂ ರೆಡಿ. ಇವಾಗ ಇಲ್ಲಿ ಶ್ರದ್ಧಾಗೆ ಸ್ವಲ್ಪ ಕೋಲ್ಡ್ ಆಗಿದ್ದಕ್ಕೆ ಬಿಸಿನೀರು ಕಾಯಿಸಿಟ್ಟಿದ್ದೀನಿ. ಇಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇವಾಗ ಚಪಾತಿ ಮಾಡೋಣ ಬನ್ನಿ. ಇಲ್ಲಿ ತವಾನು ಇಟ್ಕೊಂಡಿದ್ದೀನಿ. ಸ್ವಲ್ಪ ರಾತ್ರಿದು ಹೀರೆಕಾಯಿ ಪಲ್ಯ ಐತೆ, ಅದು ನಮಗಾಗುತ್ತೆ ಸ್ಕೂಲಿಗೆ ತಿನ್ನು ಹೋಗೋಕ್ಕೆ. ಅದು ಚಟ್ನಿ ಹಾಕ್ಕೊಡ್ತೀನಿ. ಹಾಗೆ ಇಲ್ಲಿ ಚಹಾ ಇಟ್ಕೊಂಡಿದ್ದೀನಿ ಕುಡಿಯೋಕ್ಕೆ. ಬನ್ನಿ, ಚಹಾ ಕುಡಿದು ಚಪಾತಿ ಮಾಡ್ತೀನಿ. ಇವಾಗ ಇದು ಪಲ್ಯ ರೆಡಿ. ಸ್ಟವ್ ಆಫ್ ಮಾಡ್ಕೋತೀನಿ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ. ನೀವು ಈ ರೀತಿ ಮಾಡಿ ತಿನ್ನಿರಿ. ಚಟ್ನಿ ಪಲ್ಯ ಥರ ಚೆನ್ನಾಗಿರುತ್ತೆ, ಪುಡಿ ಚೆನ್ನಾಗಿರುತ್ತೆ. ಪ್ರೋಟೀನ್ ಪುಡಿನೇ ಅಂತ ಹೇಳ್ಬೋದು ಪಲ್ಯಕ್ಕಿದು. ಸರಿ, ಇವಾಗ ಸ್ಟವ್ ಆಫ್ ಮಾಡ್ಕೊಂಡು ಟೀ ಕುಡಿತೀನಿ.
ಚಪಾತಿ ಲಟ್ಟಿಸ್ತಾ ಇದ್ದೀನಿ. ಅವಳು ಟೀ ಜೊತೆ ಚಪಾತಿ ತಿಂದಳು. ಇವಾಗ ಅವ್ರಿಗೆ ಬಾಕ್ಸಿಗೆ ಒಂದು ನಾಲ್ಕು ಮಾಡೋಣಂತ ಲಟ್ಟಿಸ್ತಾ ಇದ್ದೀನಿ. ರೆಡಿ ಆಗ್ತಾ ಇದ್ದಾರೆ, ಟೈಮ್ ಬೇರೆ ಆಗ್ತೈತೆ. ಬನ್ನಿ, ಎರಡು ಟೀ ಚಪಾತಿ ತಿಂದಿದ್ರಿ ಅಂತ ಕಮೆಂಟ್ ಮಾಡಿ. ನಮ್ಮ ಗೊಂಬೆ ಚಪಾತಿ ಮಾಡಿದಾಗೆಲ್ಲ ಟೀ ಜೊತೆ ಚಪಾತಿ ತಿಂತಾಳೆ ಅಲ್ಲ ಗೊಂಬೆ?
ಹ್ಞೂ.
ನೋಡಿ ಎಷ್ಟು ಉಬ್ಬಿ ಬರ್ತೈತೆ ಚಪಾತಿ.
ಟೂ ಲೇಯರ್ ಚಪಾತಿ ಇದು ತುಂಬಾ ಸಾಫ್ಟಾಗೈತೆ, ಉಬ್ಬೀತೆ ಚೆನ್ನಾಗಿ. ಹಿಟ್ಟು ಎಷ್ಟು ನೆನೀತೆ ಅಷ್ಟು ಸಾಫ್ಟಾಗಿ ಚಪಾತಿ ಬರುತ್ತೆ. ಇದು ಕೆಲಸ ಹದದ್ರಲ್ಲೇ ಇರುತ್ತೆ. ನೋಡ್ರಿ, ಬಾಕ್ಸಿಗೆ ಚಪಾತಿ ಹಾಕಿಟ್ಟಿದ್ದೀನಿ. ಇಲ್ಲಿ ಟೊಮೊಟೊ ಪಲ್ಯ ಅಥವಾ ಗೊಜ್ಜು, ಚಟ್ನಿ ಯಾವುದಾದ್ರೂ ಅನ್ಕೋಬೋದು. ನಾವು ಪಲ್ಯ ಅಂತೀವಿ. ಬಾಕ್ಸಿಗೆ ರೆಡಿ ಮಾಡಿ ಕೊಟ್ಟಿದ್ದಾಯಿತು.